ಸೋಮವಾರಪೇಟೆ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿಯ ಮೊದಲ ವಾರ್ಷಿಕ ಮಹಾಸಭೆ ಪಟ್ಟಣದ ಸಂಕಪ್ಪ ಸಭಾಂಗಣದಲ್ಲಿ ಅಧ್ಯಕ್ಷ ಅರುಣ್ ಕೊತ್ನಳ್ಳಿ ಅಧ್ಯಕ್ಷತೆಯಲ್ಲಿ ನಡೆಯಿತು. ತಾಲೂಕಿನ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಹೋರಾಟ ಸಮಿತಿಯನ್ನು ರಚಿಸಲಾಗಿದ್ದು, ಶಾಸಕಾಂಗ ಮತ್ತು ಕಾರ್ಯಾಂಗದ ಮೂಲಕ ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದನೆ ನೀಡುವ ಕೆಲಸ ಮಾಡಲಾಗ್ತಿದೆ ಎಂದು ಅರುಣ್ ಕೊತ್ನಳ್ಳಿ ಹೇಳಿದರು. ಈಗಾಗಲೇ ಗ್ರಾಮೀಣ ಭಾಗಗಳಿಗೆ ಬಸ್ ಸೇವೆ, ಕಂದಾಯ ಇಲಾಖೆಯಲ್ಲಿನ ಸಮಸ್ಯೆಗಳ ನಿವಾರಣೆ, ನೂತನ ಹೋಬಳಿ ಕಚೇರಿಗಳ ಸ್ಥಾಪನೆ, ರಸ್ತೆಗಳ ಅಭಿವೃದ್ಧಿ, ಮೂಲಭೂತ ಸೌಕರ್ಯ, ಜಾಗದ ದಾಖಲಾತಿ ಸಮಸ್ಯೆ, ಸಿ ಮತ್ತು ಡಿ ಜಾಗದ ಸಮಸ್ಯೆಗಳ ಬಗ್ಗೆ ಸಂಬಂಧಿಸಿದ ಇಲಾಖೆ, ಶಾಸಕರು, ಅಧಿಕಾರಿಗಳ ಗಮನ ಸೆಳೆಯಲಾಗಿದೆ. ಸಮಿತಿಯ ಕೆಲವೊಂದು ಬೇಡಿಕೆಗಳಿಗೆ ಸ್ಪಂದನೆ ಸಿಕ್ಕಿದ್ದು, ಉಳಿದ ಬೇಡಿಕೆಗಳ ಈಡೇರಿಕೆಗಾಗಿ ಸಮಿತಿ ಕಾರ್ಯನಿರ್ವಹಿಸಲಿದೆ ಎಂದರು.
ಏನಂತ ಹೇಳಿದ್ರೆ, ಆಮಿಷಕ್ಕೆ ಒಳಗಾಗಬೇಡ ಅಂತ ಹೇಳುವಂತ ಒಂದು ವೇದ್ಯವಾಕ್ಯನ ಹಾಕೊಂಡು ಅವರು ಓಡಾಡ್ತಾ ಇರ್ತಾರೆ. ಹಾಗಾಗಿ ಅವರು ಹೋರಾಡುವಂತ ಹಾದಿ ಅಚ್ಚುಕಟ್ಟಾಗಿ ಯಾವ ಕ್ಷೇತ್ರದಲ್ಲಾದ್ರೂ ಹೋರಾಡಿ, ಕಳ್ಳನ ಪರ ಹೋರಾಡಿದ್ರು ಅವನ ಪರವಾಗಿ ನಾನು ಜಯಿಸ್ತೀನಿ ಅಂತ ಹೇಳುವಂತ ವಿಷಯನ ಇಟ್ಕೊಂಡು ಹೋರಾಟ ಮಾಡುವಂಥವ್ರು ಇರ್ಬೋದು. ನಾವೀಗ ವಿಕ್ರಮ್ ಬಗ್ಗೆ ನಾನೊಂದೆರಡು ಮಾತುಗಳನ್ನು ಕೂಡ ಹೇಳಬೇಕು. ಒಬ್ಬ ಸಾಮಾನ್ಯ ಹುಡುಗ ನಿಮ್ಮ ಮುಂದೆ ಕೂತಿದ್ದಾನೆ. ಅವ್ರಿಗೆ ಏನಂತ ಹೇಳಿದ್ರೆ, ಯಾವುದೋ ಒಂದು ಈ ಕಲೆಗಳ ಜೊತೆಗೆ ಕ್ರಿಕೆಟ್ ಆಡುವಂಥದ್ದು, ಬೇರೆ ಬೇರೆ ಆಟಗಳು, ಕೆಸರುಗದ್ದೆಯಲ್ಲಿ ಓಟ ಓಡಂತ ಹೇಳಿದ್ರೆ ವಿಕ್ರಮ್ ಬಂದಿದ್ದಾನೆ ಅಂದ್ರೆ ಅವನಿಗೆ ಫಸ್ಟ್ ಪ್ಲೇಸ್. ಕ್ರಿಕೆಟ್ ಆಡೋದಕ್ಕೆ ಎಲ್ಲೋ ಒಂದ್ ಕಡೆ ಹೋಗ್ತಾನೆ ಅಂತ ಹೇಳಿದ್ರೆ ಅಲ್ಲಿ ಟೂರ್ನಮೆಂಟ್ ಅಲ್ಲಿ ಏನಾದ್ರೂ ಒಂದು ನಿಮಗೆ ಮ್ಯಾನ್ ಆಫ್ the series ಏನೋ ಕೊಟ್ರಂತ ಹೇಳಿದ್ರೆ ಅದು ವಿಕ್ರಮ್ಗೆ ಸಿಕ್ಕಿರುತ್ತೆ. ಅಂತ ಒಬ್ಬ ಟ್ಯಾಲೆಂಟ್ ಇರುವಂತ ಒಬ್ಬ ಹುಡುಗ, ಅವನು ಸ್ವ ಉದ್ಯೋಗನ ಮನೆಯಲ್ಲೇ ಸೃಷ್ಟಿ ಮಾಡ್ಕೊಂಡು ಜೇನು ಕೃಷಿನ ತುಂಬಾ ವಿಭಿನ್ನವಾಗಿ ಮಾಡ್ತಾ ಇದ್ದಾನೆ. ಅದನ್ನು ಕೂಡ ನಾವೆಲ್ಲ ಹೋಗಿ ನೋಡುವಂತ ಕೆಲಸ ಮಾಡೋಣ. ಮಾಹಿತಿ ತಿಳ್ಕೊಳ್ಳೋದು ಬೇಡ. ಅವರಿವತ್ತು ಬಂದಿದ್ದಿದ್ರೆ ನಮ್ಮ ಇಲ್ಲಿರುವಂತ ಮಕ್ಕಳಲ್ಲಿ ಯಾರಾದ್ರೂ ನನ್ನ ಮಕ್ಕಳನ್ನು ಕೂಡ KAS ಮಾಡಿಸ್ಬೇಕು, IAS ಮಾಡಿಸ್ಬೇಕಂತ ಹೇಳುವಂತ ಅವರ ಮೋಟಿವೇಟಿವ್ ಸ್ಪೀಚ್ ಇಂದ ಒಂದು ಛಲ ಬರ್ತಿತ್ತೋ ಗೊತ್ತಿಲ್ಲ. ಅಂತ ಕೆಲಸನ ರಿಟೈರ್ಡ್ ಆಗಿರುವಂತವ್ರು ಮಾಡಿದ್ದಿದ್ರೆ ಖಂಡಿತ ನಮಗೆ ಒಂದು ಖುಷಿ ಆಗ್ತಿತ್ತು. ಅದನ್ನು ಕೂಡ ಬೇಜಾರು ಮಾಡ್ಕೊಳ್ಳುವಂಥದ್ದಿಲ್ಲ. ಇನ್ನೊಂದಿನ ಹೋಗಿ ಅವ್ರ ಮನೆಗೆ ಹೋಗಿ ಅವ್ರು ಮಾಡಿರುವಂಥ ಸಾಧನೆಗಳಿರ್ಬೋದು, ಅದ್ರ ಬಗ್ಗೆ ಅನುಭವಗಳನ್ನ ಪಡ್ಕೊಂಡು ಬರುವಂಥ ಕೆಲಸನ ನಾವೆಲ್ಲರೂ ಸೇರಿ ಮಾಡೋಣ. ಹಾಗೆ ನಮ್ಮ ಸಂಘಕ್ಕೆ ಒಂದು 12-13 ಜನ ಹೊಸ ಸದಸ್ಯರುಗಳನ್ನ ಅಂತ ಹೇಳಿದ್ರೆ ಕೆಲವು ಪಂಚಾಯಿತಿಯಲ್ಲಿ ಬಾಕಿಯಾಗಿತ್ತು ಕೂಡ ಮಾಡುವಂಥದ್ದು. ನಮಗೆ ಹುಡುಕ್ತಾ ಹೋದಾಗ ನಮ್ಮ ಅಭಿವೃದ್ಧಿ ಹೋರಾಟಕ್ಕೆ ಹೊಂದ್ಕೊಳ್ಳುವಂತ ಕೆಲವ್ರನ್ನ ಹುಡುಕೋದು ಕೂಡ ಕಷ್ಟ ಆಗ್ತಿತ್ತು. ಅದನ್ನ ಹುಡುಕಿ ಇವತ್ತು ಒಂದು 10-12 ಜನ ಬರಬೇಕಿತ್ತು. ಅದರಲ್ಲಿ 6ರಿಂದ 7 ಜನ ಬಂದಿದ್ದಾರೆ. ಅವರು ಬೇರೆ ಬೇರೆ ಅನಿರೀಕ್ಷಿತ ಕಾರಣಗಳಿಂದ ಇವತ್ತು ಬರೋದಕ್ಕಾಗಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮನ್ನ ಅವರು ಕೂಡ್ಕೊಳ್ತಾರೆ ಅಂತ ಹೇಳ್ತಾ.
ಇದೇ ಸಂದರ್ಭ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ತಾಲೂಕಿನ ಸಾಧಕರನ್ನು ಗುರುತಿಸಿ ಸನ್ಮಾನಿಸಲಾಯಿತು. ಉಚ್ಚ ನ್ಯಾಯಾಲಯದ ವಕೀಲರಾದ ಅಮೃತೇಶ್, ನಿವೃತ್ತ ನ್ಯಾಯಾಧೀಶರಾದ ಮುಳ್ಳೂರಿನ ದೇವಪ್ಪ, ನ್ಯಾಕ್ ಸಮಿತಿ ಸದಸ್ಯ ಕಿತ್ತೂರಿನ ಸುರೇಶ್, ಕೃಷಿ ಕ್ಷೇತ್ರದಲ್ಲಿ ಕೊತ್ನಳ್ಳಿಯ ರತಿ, ನಿವೃತ್ತ ತಹಶೀಲ್ದಾರ್ ಜಯರಾಮ್, ಮುಳ್ಳೂರು ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಸತೀಶ್, ನಾವು ಪ್ರತಿಷ್ಠಾನದ ಸುಮನ ಗೌತಮ್, ಸಾಹಸ ಕ್ರೀಡೆಯ ಸಾಧಕ ಕಲ್ಕಂದೂರಿನ ವಿಕ್ರಮ್ ಸಾಗರ್, ಪೊಲೀಸ್ ಇಲಾಖೆ ಸಿಬ್ಬಂದಿ ಬಳಗುಂದ ಗ್ರಾಮದ ಮನಮೋಹನ್ ಅವರುಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಂಘದ ಆಡಳಿತ ಮಂಡಳಿ ವರದಿಯನ್ನು ಕಾರ್ಯದರ್ಶಿ ಆದರ್ಶ್ ತಮ್ಮಯ್ಯ, ಲೆಕ್ಕಪತ್ರವನ್ನು ಖಜಾಂಚಿ ತ್ರಿಶೂಲ್ ಕಾರ್ಯಪ್ಪ ಮಂಡಿಸಿದರು. ವೇದಿಕೆಯಲ್ಲಿ ಸಂಘದ ಉಪಾಧ್ಯಕ್ಷ ಕೆಎನ್ ದೀಪಕ್, ಸಹ ಕಾರ್ಯದರ್ಶಿ ಮೋಹಿತ್, ಕಾನೂನು ಸಲಹೆಗಾರ ಶ್ರೀನಿಧಿ ಲಿಂಗಪ್ಪ, ಕೆಡಿ ಜೀವನ್ ಉಪಸ್ಥಿತರಿದ್ದರು.